ಆಮೇಲೆ ಕೆಲವೆಲ್ಲ ಪ್ರಶ್ನೆ ಎಲ್ಲ ತಿಳಿಸಿದೀನಿ ಎಲ್ಲ ರಮೇಶ್ ಅಣ್ಣ ಅವ್ರಿಗೆ ಅದು ಯಾವ ತರ ಏನಾಯ್ತು ಏನ್ ಕಥೆ ಎಲ್ಲ ತೋರ್ಸಿದೀನಿ ಸರಿ ಆಯ್ತು ಇನ್ನೊಂದು ಹುಷಾರಾಗಿರುವಂತ ಏನೇ ಆದ್ರು ಮಾತಾಡ್ಬಾರ್ದಪ್ಪ ಯಾರೇ ಮಾಡಿಸ್ಲಿ ಏನೇ ಮಾಡ್ಲಿ ಅಲ್ವಾ ಇಲ್ಲ ಏನಾಯ್ತು ಗೊತ್ತಾ ವಾಸ್ತವ ಹೇಳ ಈಗ ನಾನು ಊರಿಂದ ಬಂದಿರೋದೇ ನಾನು ರೈತರ ಕುಟುಂಬದಿಂದಲೇ ಬಂದಿದ್ದು ನಾನು ಯಾವ ಬ್ಯಾಕ್ ಗ್ರೌಂಡ್ ಇಲ್ಲ ದುಡ್ಡು ಇಲ್ಲ ಏನಿಲ್ಲ ನಾನು ಆಶೀರ್ವಾದ ಪಡ್ಕೊಂಡು ಹೋಗಬೇಕು ಅಂತಾನೆ ಬಂದಿದ್ದು ನಮ್ ಸಿನಿಮಾ ಟೈಟ್ಲ್ ಸಿಕ್ಕಿದ್ದು ಕೂಡ ಅಣ್ಣವ್ರ ಆಶೀರ್ವಾದನೆ ಕೊಡದಾಗ ಕೇಳಿ ಅವರು ಇವ್ರು ಈಗ ಇಂಟೆನ್ಷನ್ ಅವ್ರ ರೆಕಾರ್ಡ್ ಮಾಡ್ತಾರೆ ಅಂದ್ರೆ ನನಿಗ್ ಗೊತ್ತಿಲ್ಲ ಏನ್ ನನ್ನ ನನಿಗ್ ನೆನಪೂ ಇಲ್ಲ ನನ್ಗ ಏನು ಇಲ್ಲ ಇವ್ರ ಸಿನಿಮಾ ಎರಡ್ ತಿಂಗಳ ಮುಂಚೆ ರಿಲೀಸ್ ಡೇಟ್ ಅನೌನ್ಸ್ ಆಯ್ತಲ್ಲ ಅಲ್ಲಿಂದ ನನ್ನ ಸ್ವಲ್ಪ ಟಾರ್ಗೆಟ್ ಈಗ ಜನಕ್ಕೆ ಕಣ್ಣಿ ಮನು ತಪ್ಪು ಮಾಡಿದೆ ಅಂತ ಈಗ ನೆನ್ ಜಾಗದಲ್ಲಿ ಏನಾರ ನಾವ್ ಏನಾರ ದೊಡ್ಡದಾಗಿ ಏನಾರ ಹೆಸರು ಮಾಡಿ ಸ್ಟಾರ್ ಆಗಿದ್ರೆ ಏನಾಗದು ಕುಡ್ದಾಗ ಯಾಕ್ ಮಾಡ್ಸಿದ್ರು ಅವ್ರ ರೆಕಾರ್ಡ್ ಯಾಕ್ ಮಾಡ್ಬೇಕಿತ್ತು ಯಾಕ್ ಇವಾಗ ಬಿಡ್ಬೇಕಾಗಿತ್ತು ಅವಾಗ ಬಿಡ್ದಿಲ್ಲ ಅನ್ನೋ ಕ್ವಶನ್ ಸುಮಾರ್ ಬರ್ತಾವನಾ ಈಗ ಅವ್ರ ನೆಲ್ಲ ಮ್ಯೂಟ್ ಮಾಡ್ಕೊಂಡು ನನ್ನ ಮಡೇನೂರ್ ಮನೋಂತ ಫೋಟೋ ಎಲ್ಲ ಹಾಕ್ಬಿಟ್ಟು ಅದೆಲ್ಲ ಬಿಡ್ಬೇಕು ಅವರು ಅವ್ರ ಏನಂದ್ರೆ ಈಗ ಏನ್ ಅವ್ರ ಬೆಂಬಲ ಬೇಕು ಅಂದ್ರೆ ಮೂರ್ ಜನ ಫ್ಯಾನ್ಸ್ ಬೆಂಬಲ ಅದಕ್ಕೆಲ್ಲ ಪಕ್ಕ ಪ್ಲಾನ್ ಮಾಡಿದಾರೆ ನಾವು ಸತ್ಯ ಹೇಳ್ತೀನಿ ನಾನು ನೂರಕ್ಕಿಂತ ಪ್ರಶ್ನೆ ನಾವು ಓದಿಲ್ಲ ಯಾರ್ ಕರೀತಾರ ಅಲ್ಲಿ ಹೋಗ್ತೀವಿ ಹಿಂಗೆ ಹಳ್ಳ ಬಿದ್ದ ಬರ್ತೀವಿ ನಾವು ಊರಲ್ಲಿ ವ್ಯವಸಾಯ ಮಾಡ್ಕೊಂಡ್ರು ಹೊಸ ವ್ಯಾಪಾರ ಮಾಡ್ಕೊಂಡಿದ್ದರು ಇವತ್ ಬಂದು ಏನೋ ಒಂದ್ ಆಶೀರ್ವಾದ ತಗೊಂಡ್ ಬೆಳೆಯೋಣಂತ ಅವ್ರ ಹತ್ರ ಹೇಳಿದೆ ಎಲ್ಲ ಹತ್ರ ಎರಡನೇ ಸಿನಿಮಾ ಎರಡನೇ ವಾರ ಸಿನಿಮಾ ತೋರಿಸ್ತೀನಿ ದುಡ್ಡ ಸಾರ್ ಹತ್ರ ಪೋಸ್ಟರ್ ಲಾಂಚ್ ಮಾಡಿಸಿದೀನಿ ದರ್ಶನ್ ಪಟಾಣಿ ಸಾರ್ ಹತ್ರ ನಾವತ್ತಿನ ಮಾತಾಡೋ ಬಂದಿದ್ದೆ ಸರ್ ಹತ್ರ ಬಯಸ್ಬೇಕು ಅಂತ ಇವೆಲ್ಲ ಅವ್ರ ಹತ್ರ ಹೇಳ್ಕೊಂಡಿದ್ದೆ ಇವ್ರ ಏನ್ ಮಾಡಿದಾರೆ ತಗೊಂಡಾದ್ಮೇಲೆ ಮಧ್ಯರಾತ್ರಿ ಎಲ್ಲ ಟ್ರಿಗರ್ ಮಾಡಿದ್ರೆ ನಾನು ಇನ್ನೂರಕ್ಕೆ ಇನ್ನೂರ್ ಪರ್ಸೆಂಟ್ ನನ್ನ ತಾಯಿ ಮಾತಾಡೋದ್ ಗೊತ್ತಿಲ್ಲ ಹ್ಮ್ ಕೂಡಸಿದ್ರು ಏನ್ ಮಾಡಿದ್ರೋ ಇಲ್ಲ ನಿನ್ ತಾಕತ್ತಿದ್ರೇಳ್ ನೋಡೋಣ ಅಂತ ಹೇಳೋ ಹೇಳ್ಸಿದ್ರೋ ಗೊತ್ತಿಲ್ಲ ಅವ್ರ ವಾಯ್ಸ್ ಎಲ್ಲಾ ಮ್ಯೂಟ್ ಮಾಡಿ ಅಂತ ಯಾಕೆ ಮೆಸೇಜ್ ಮಾಡ್ಬೇಕು ಹ್ಮ್ ಇವಾಗ ನನ್ನ ಹತ್ರ ಬರೀ ಈಗ ಬರೀ ಅದಂದದಲ್ಲ ಆ ಮಿಂಚಿನ ಕಚ್ಚರ್ ಇದೆ ಅವ್ಗೆ ಒಂದ ಅದೇ ತರ ಒಂದ್ ನಿಮಿಷದ ಏನೋ ಆಡೇನೋ ಕಳ್ಸಿದೆ ಇನ್ನು ಬೇರೆಲ್ಲ ಇದೆಯಣ್ಣ ನೀವು ಬಂದು ಮೀಟ್ ಮಾಡಿ ಅಂತ ಹೇಳಿದ್ರು ನಾನ್ ಶಿವಣ್ಣ ಇರ್ಲಿಲ್ವ ಏನಕ್ಕೆ ನಾವು ಶಿವಣ್ಣ ಕೇಳಿದ್ರೆ ನಾವ್ ಏನು ಮಾಡಕ್ ಆಗಲ್ಲ ನಾನ್ ಫಸ್ಟ್ ಯಾರು ಎಲ್ಲಾರು ಎನ್ ಆರ್ ಎಸ್ ಅವ್ರಲ್ಲ ಕಂಪ್ಲೇಂಟ್ ಕೊಡಕ್ ಮುಂಚೆನೆ ನಾನು ಆ ಹುಡ್ಗಿ ಜೊತೆ ಎಲ್ಲಾ ಯಾಡೇ ತಗೊಂಡು ಆ ಹುಡ್ಗಿ ಆಡಿದ ಅದಕ್ಕೆ ಎಲ್ಲ ಕರ್ಕೊಂಡು ನಾನು ಬರ್ತೀನಿ ಅಣ್ಣ ಏನ್ ಬೇಕು ನಾನ್ ಸದ್ ಮಾಡ್ತೀನಿ ಅಂತ ಕಂಪ್ಲೇಂಟ್ ಮಾಡೋಣ ಅಂತಿದ್ದೆ ಮಾರ್ನ ದಿನ ಬೆಳಿಗ್ಗೆ ಹೋಗೋಣ ಅನ್ನೋ ಸರಿ ಎನ್ ಆರ್ ರಮೇಶ್ ಅವ್ರದ್ದು ಬಂತು ಎಲ್ಲ ನಾವು ಮಾಡ್ತಾ ಇದೀವಿ ಅಂದ್ರೆ ದೊಡ್ಡವರು ಎನ್ ಆರ್ ರಮೇಶ್ ಅವ್ರು ಮಾಡ್ಬೇಕಾದ್ರೆ ನಾವು ಸಿಂಗಲ್ ಆಗಿ ತಪ್ಪ ತಪ್ಪಾಗುತ್ತೆ ಅಂತ ಹೇಳ್ಬಿಟ್ಟು ಸರಿ ಅವ್ರ ಜೊತೆ ಸರಿ ಮಾಡೋಣ ಅಂತ ಹೇಳಿ ಇದ್ ಮಾಡಿದ್ರು ಇದು ಏನ್ಮತ್ತ ಅವ್ರು ಇವಾಗ ಏನ್ ಹೇಳ್ತಂತ ಕೇಳಿ ಸಿನಿಮಾ ಚಿತ್ರರಂಗದಲ್ಲಿ ಇವಾಗ ಬೇಕು ಅಂತ ಹೇಳಿದ್ರು ಅಂತ ಬೇಡ ಅಂತ ಹೇಳಿದ್ರು ಅದೆಲ್ಲ ಸೆಕೆಂಡ್ರಿ ಇದು ಏನು ಅಂತಂದ್ರೆ ನಮ್ಗೆ ಈಗು ಹೇಳ್ತಾ ಅಂತ ಹೇಳಿ ಇವಾಗ ಏನೋ ತಪ್ಪಾ ಆಯ್ತು ಅದೇನ ಆಗ್ಬಿಡಿದೆ ಅಂತ ಹೇಳ್ತಾ ಇರೋದಕ್ಕೆ ಶಿವಣ್ಣ ಇವಾಗ ನಮ್ ರಿಯಾಕ್ಟ್ ಮಾಡಿಲ್ಲ ಏನು ನಮ್ ಶಿವಣ್ಣನ ದೊಡ್ಡ ಗುಣ ಏನು ಅಂತಂದ್ರೆ ಒಂದ್ ಅರ್ಥ ಮಾಡ್ಕೊಳ್ಳಿ ಬೇರೆ ಇನ್ನೊಬ್ರು ಇನ್ನೊಬ್ರು ಆಗಿದೆ ಅಂದ್ರೆ ಆ ಬೇರೆ ತರನೇ ಇದ್ ಮಾಡೋರು ನಮ್ ಶಿವಣ್ಣ ಇದೆ ಅಂತ ಕುಮಾರ್ ಬಂಗಾರ ಬಿಟ್ಟಿರ್ಲಿಲ್ಲ ನಾನು ಹೌದೌದು ಅದೇ ಅಣ್ಣವ್ರು ಅದಂಗ ಅಂದ್ರಂತೆ ಆ ಮಗು ಇದೆ ತಾಯಿ ಇದೆ ಬೆಳ್ಳೆ ಪಾಪ ಅವ್ನ ಎಂದ ಬಿಟ್ಬಿಡಿ ಅಂತ ಅಂದ್ರಂತೆ ಈಗ ನಾನ್ ಕೇಳ್ಕೊಳದ್ ನಿಮ್ ಹತ್ರ ಬಂದೆ ಹ್ಮ್ ಎಲ್ಲಾ ಅಭಿಮಾನಿಗಳ ಕ್ಷಮಿಸಿ ಮುಂದಿನ ಈ ತರ ತಪ್ಪಾಗಲ್ಲ ಆಮೇಲೆ ಇವತ್ತು ಕೂಡ ನಮ್ಮ ಮನೆಗೆ ಯಾವಾಗ್ಲೂ ಎನಿ ಟೈಮ್ ಬನ್ನಿ ನಮ್ಮಲ್ಲಿ ಇವತ್ತು ಅಪ್ಪ ಸಾರದು ಶಿವಣ್ಣ ಅವ್ರದೇ ಫೋಟೋ ಇರೋದು ನಾನು ಇವಾಗ ಇಟ್ಟಿರೋದಲ್ಲ ಅವಾಗಿಂದಾನು ಐತಿ ನಾವು ಆತರ ಮಾತಾಡೋರಲ್ಲ ಬಟ್ ಅದೇನೋ ಈಗ ಅವರು ಕೇಸ್ ಕೊಟ್ರದ ಬೇರೆ ಇದ್ರ ಬಗ್ಗೆ ಯಾಕೆ ಫೋರ್ಸ್ ಮಾಡಿ ಹೇಳ್ತಾರೆ ಅಂದ್ರೆ ಅದು ಉದ್ದೇಶ ಪೂರ್ವಕ ಬೇರೆ ಏನು ಇರಲ್ಲ ಇದು ಮನೊಂದಡಿ ಬಿಡ್ಬೇಡಿ ಅಂದ್ರ ಅರ್ಥ ಏನು ಈಗ ಅದ್ರ ಬದಲು ಆಯ್ತು ಬಾರಪ್ಪ ನಾವು ಆಡಿಯೋ ವಿಡಿಯೋ ಕಂಪನಿ ಯಾವ್ದು ಮಾಡಿಲ್ಲ ಕರ ನನ್ನ ಬದುಕು ಕಲೆ ನಮ್ಕೆ ಬಂದಿದ್ದೀನಿ ಕೇಳ್ಕೊಳ್ಳೋದು ಒಂದೇ ಹ ತಪ್ಪ ನಾನು ಅಪ್ಪಟ ಕನ್ನಡಿಗ ಅಪ್ಪಟ ರೈತ ನಾನು ಎಲ್ಲರೇ ಮೇಲೆ ಇಟ್ಕೊಂಡ್ ಫೋಟೋ ತೆಗೆದ್ ಹಾಕನಲ್ಲ ಇವತ್ತು ಬೆಳಗ್ಗೆ ಆರ್ ಗಂಟೆಗೆ ಎತ್ ಗಂಟಿ ಕಟ್ಟಿದ್ರೆ ಈ ಒಂದ್ ಗಂಟೆಗೆ ಹೊರಗು ನಾನು ನನಗೆ ಒಂದು ನಿಮ್ ಆಶೀರ್ವಾದ ಬೇಕಾಗಿರೋದು ನಾನು ಎರಡ್ ಮೂರ್ ಅಪ್ಪನೆ ಕೊಟ್ರೆ ಸಿನಿಮಾನ ರಿಲೀಸ್ ಮಾಡ್ತೀನಿ ಎಲ್ಲಾರದು ಆಶೀರ್ವಾದ ಕನ್ನಡ ಸಿನಿಮಾ ಡೈ ಮಾಡಿಲ್ಲ ಅಭಿಮಾನಿಗಳು ನಮ್ಗೆ ಏನಿಲ್ಲಪ್ಪ ನಮ್ಗೆ ನಮಗೆ ದೊಡ್ಡ ಮನೆ ದೊಡ್ಡ ಮನೆ ನಮ್ ಶಿವಣ್ಣ ಏನ್ ಹೇಳ್ತಾರೆ ಆ ಶಿವಣ್ಣನ ಆಶೀರ್ವಾದ ಸಿಕ್ಕುಟ್ರೆ ನಿಮಗೆಲ್ಲಾ ಅಭಿಮಾನಿಗಳು ಆಶೀರ್ವಾದ ಸಿಕ್ತ ಏನು ಲೆಕ್ಕಕ್ಕೆ ತಗೊಂಬೇಡಿ ನೀವು ನಮ್ಗೆ ಶಿವಣ್ಣ ಅವ್ರು ಕೇಳ್ತೀನಿ ಅವ್ರು ಕೇಳ್ಕೊಂಡೇ ಮಾಡ್ತೀನಿ ಬಟ್ ನನಗೆ ಒಂದು ಸಿನಿಮಾ ಏನ್ ಗೊತ್ತಾ ಕನ್ನಡ ಸಿನಿಮಾನ ನಾವ್ ಯಾವ ಭಾಷೆನೂ ನಾವು ಇದ್ ಮಾಡ್ತೀವಿ ನಮ್ಗೊಂದು ಕನ್ನಡ ಸಿನಿಮಾ ಒಂದ್ ಇದ್ ಮಾಡ್ಬೋದು ಯಾಕಂದ್ರೆ ಸಿನಿಮಾ ಟಾರ್ಗೆಟ್ ಇತ್ಯೆ ಹಂಗಾಯ್ತು ಸಿನಿಮಾ ಇಲ್ಲ ಅಂದ್ರೆ ಈ ಟೈಮಲ್ಲಿ ಬಿಟ್ಟಿದ್ರು ನನ್ ಬುಡಪ್ಪ ಹೋಗಿ ಏನೋ ಒಂದ್ ಮಾಡಿದ್ ಬಂದಿತ್ತು ಸಿನಿಮಾ ಟೈಮಲ್ಲಿ ಬಿಟ್ರಲ್ಲ ಅದು ಪ್ರೊಡ್ಯೂಸರ್ ಡೈರೆಕ್ಟರ್ ಎಲ್ಲಾರು ಫುಲ್ ಪ್ರಂಪೇದೋಗ್ಬಿಡ್ತು ಅದಕ್ಕಾಗಿ ಇರ್ಲಿ ಅಣ್ಣ ಒಬ್ಬ ಚಿಕ್ಕ ಹುಡುಗ ಕ್ಷಮಿಸಿ ದಯಮಾಡಿ ನಾನು ಪರ್ಸನಲ್ ಆಗಿ ಆ ಶಿವನ್ ಅವ್ರ ಹತ್ರ ಆದಷ್ಟು ಬೇಗ ನಾನು ಮೀಟ್ ಮಾಡೋ ಮಾಡ್ತಾ ಇದೀನಿ ಬಹಿರಂಗ ಹೋಗಿ ಕ್ಷಮ ಕೇಳಿದೀನಿ ಒಂದ್ ಕನ್ನಡ ಹುಡುಗ ಒಂದ್ ಸತಿ ಕ್ಷಮಿಸಿ ಬದ್ಲಾಗ್ತೀನಿ ಬದಲಾದ್ರೆ ನಮ್ ನಾನಂತೂ ನೋಡಿ ನೀವೇ ಅಂತೀರ ಹುಡುಗ ನಮಗೂ ಹೇಳ್ತೀನಿ ಕೇಳಿ ಕನ್ನಡ ಚಿತ್ರರಂಗದಲ್ಲಿ ಹೊಸ ಹೊಸ ನಾಯಕ ನಟರ್ ಬೇಕು ಇವಾಗ ಈಗ ಚಿತ್ರರಂಗ ಬೆಳದ್ರೆ ನಮ್ ಕನ್ನಡ ಚಿತ್ರರಂಗ ಉದ್ದಾರ ಆಗೋದು ಆಕ್ಚುಲಿ ಏನು ಸಿನಿಮಾ ಸ್ಟಾರ್ಟ್ ಆಗಿಂತ ಮುಂಚೆನೇ ನಿಮ್ಮನ್ನ ಮೀಟ್ ಮಾಡೋದಾ ಅನ್ಕೊಂಡಿದ್ದೆ ಹಾ ಯಾಕೆಂದ್ರೆ ನೀವ್ ಎಲ್ಲಾ cinema ಹೋಗ್ತೀರಾ ರಿವ್ಯೂ ಕೊಡ್ತೀರಾ ಕನ್ನಡ cinema ತುಂಬಾ ಅಂದ್ರೆ ಸಂಘಟನೆಗಳೆಲ್ಲ ಕರ್ಕೊಂಡ್ ಹೋಗಿ ಸಪೋರ್ಟ್ ಗೆ support ಮಾಡ್ತೀರಲ್ಲ ಅದ್ ನಂಗ್ ತುಂಬಾ ಇಷ್ಟ actually ನಾನ್ ನಿಮ್ number ಇರಲಿಲ್ಲ ಅವಾಗ ಇದ್ ಮಾಡೋಣ ಇಲ್ಲ ಎರಡ್ ಯಾರ್ ಕೊಟ್ರು number ನನ್ number ನಿಮ್ಗೆ ನೀವೇ WhatsApp ಅಲ್ಲಿ ಒಂದ್ ಹಾಗೆ ಹಾಕಿದ್ರಲ್ಲ ಇನ್ನೊಂದ್ number ಹಂಗೆ ಅದು ಅಂತ ಹಾ ನಿಮ್ದು ಹಳೆ number ಅದೇ ಮಾಡ್ತಾ ಇದ್ದೀರಾ ಸುಚಿಡ ಅಪ್ಪ ಸುಚಿಡ ಕಾಲ್ WhatsApp call ಮಾಡಿದ್ರೆ ಎತ್ತಾ ಹಾ ಅದೇ ನೋಡ್ತಾ ಇದ್ದೀನಿ ಇಲ್ಲ ಅಣ್ಣ ಸಿಕ್ಕಿನ ಅಣ್ಣ ಅದಷ್ಟು ಬೇಗ ನೋಡಿ ಸಿನಿಮಾ ಬದಲಾಗ್ತೀನಿ ನೀವೇ ಹೇಳ್ತೀರಾ ನನಗೆ ಬದಲಾಗೇ ದಯವಿಟ್ಟು ಫಸ್ಟ್ ಶಿವಣ್ಣ ನಾನು ಇವಾಗ ನಿಮಗೆ ಇದನ್ನ ಬೇಕಾದ್ರೆ ನೀವು ಹೇಳಿರೋದನ್ನ ಇವಾಗ ನಾನು ಎಲ್ಲಾ ಗ್ರೂಪ್ ಅಣ್ಣವ್ರ ಕುಟುಂಬದ ಗ್ರೂಪ್ ಮನೆ ಮನೋರು ತಪ್ಪಾಗಿದೆ ಅಂತ ಕೇಳಿದಾರೆ ಅಂತ ಅದನ್ನ ರೆಕಾರ್ಡಿಂಗ್ ಬಿಡ್ತೀನಿ ಎಲ್ಲ ಅಭಿಮಾನಿಗಳು ತಿಳಿಸ್ತೀನಿ ಹ ಹತ್ರ ದಯವಿಟ್ಟು ಹೋಗಿ ಶಿವಣ್ಣನ ಹತ್ರ ಫಸ್ಟ್ ನೀವು ತಪ್ಪಾಯ್ತು ಆಯ್ತು ಅಂತ ಕೇಳ್ಬೇಕು ನಮ್ಗೆ ಶಿವಣ್ಣ ಶಿವಣ್ಣ ಬಿಟ್ರ ಶಿವಣ್ಣ ಏನಾಗ್ಬೇಡ್ರಾವ್ ಅಭಿಮಾನಿಗಳು ಯಾವ ರೀತಿ ಬೇಕಾದ್ರೆ ಸಪೋರ್ಟ್ ಮಾಡ್ತೀವಿ ಮುಂದಿನ ದಿನದಲ್ಲಿ ನಿಮ್ಗೆ ಏನ್ ಬೇಕು ಅಣ್ಣವ್ರ ತಿಳ್ಕೊಳ್ಳಿ ರಾಜವಂಶ ಅಭಿಮಾನಿಗಳು ಯಾವಾಗೂ ಅಷ್ಟೇ ಒಬ್ರು ಒಳ್ಳೇದೇ ಮಾಡೋದು ಕೆಟ್ಟದ್ ಯಾರಿಗೂ ಕೆಟ್ಟದ್ ಬಯಸಲ್ಲ ಒಳ್ಳೇದಾಗ್ಲಿ ಅಂತ ನಾವು ಆಸೆ ಬಿಡೋದು ಇಲ್ಲ ಇಲ್ಲ ಅದನ್ನೇ ಹೇಳಿದ್ರು ಶಿವಣ್ಣವರು ಅದನ್ನ ಹೇಳಿದ್ರು ಆ ಬಿಡಪ್ಪ ನಾನು ಹೇಳ್ತೀನಿ ಮಾತಾಡ್ತೀನಿ ಅಂತ ಹೇಳಿದಾರೆ ಅದಕ್ಕೆ ನಾನು ಒಂದ್ಸತಿ ನಿಮ್ಮ ಹತ್ರ ಮಾತಾಡೋಣ ಅನ್ಬಿಟ್ಟು ಇದ್ ಮಾಡಿದೆ ಅಣ್ಣ ಓಕೆ ಖಂಡಿತ ಶಿವಣ್ಣವ್ರ ಆಶೀರ್ವಾದ ತಗೊಂಡೆ ಮತ್ತೆಸ್ ಮಾತಾಡ್ತೀವಿ ಅಣ್ಣ ಮಾಡಿ ಮಾಡಿ ನಾನೆಲ್ಲ ನಮ್ಮ ಫ್ಯಾನ್ಸ್ ಗಳಿಗೆ ತರ ಹೇಳಿದ್ರ ಅಂತ ಹೇಳ್ತೀನಿ ನಮ್ ಫ್ಯಾನ್ಸ್ ಗಳಿಗೆ ಎಲ್ಲ ಸುಮಾರು ಜನ ಹೋಗಣ ಹೋಗೋಣ ಅಂತ ಹೇಳಿ ಕ್ಲಿಯರ್ ಆದ್ಮೇಲೆ ಅಣ್ಣವರ ಸಮಾಜ ಹೋಗಿ ಒಂದು ಹೂವಿನ ಹಾಕಿ ಒಂದು ಕ್ಷಿದ್ ಮಾಡಿ ಒಂದು ಪೂಜೆ ಮಾಡೋಣ ಒಂದ್ ಹೊಸ ಜರ್ನಿ ನೀವೆಲ್ಲ ಒಂದ್ ಕೊಟ್ಟರೆ ಒಂದ್ ಹೊಸ ಬದುಕು ಸ್ಟಾರ್ಟ್ ಮಾಡ್ತೀನಿ ಮಾಡೋಣ ಮಾಡೋಣ ಇನ್ಮೇಲೆ ಹೊಸಾರಾಗಿ ಹೇಳ್ತಲ್ವಾ ದುಷ್ಟದಿಂದ ದೂರ ಇರಿ ನೀವು ನೀವ್ ಬೇಕು ಅಂತ ಮಾಡಿದ್ರು ಬೇಡ ಅಂತ ಯಾರು ಬೇಡ ನನಗೆ ನನಗೆ ಅಕ್ಷರಿ ಜೊತೆಲಿದ್ದವ್ರು ಏನು ಸೆಕೆಂಡ್ರಿ ಅದು ಬಿಟ್ಟಾಕಿ ಈಗ ಒಂದ್ ಒಳ್ಳೊಳ್ಳೆ ಸಿಕ್ಕಿರೋ ನನಗೆ ಈಗ ಒಂದು ಖುಷಿ ಆಯ್ತು ಒಂದ್ ಕಡೆ ಜರ್ನಿನ ಸ್ಟಾರ್ಟ್ ಮಾಡ್ತೀನಿ ಒಂದು ಆಶೀರ್ವಾದ ತಗೊಂಡ್ ಹೋಯ್ತೀನಿ ಅಣ್ಣ ಹಂಗ ಯಾ ಲೂ ಸ್ಟಾಕು ಬ್ಯಾ ಮಾತು ಬ್ಯಾಡ ನಂಗೆ ಇನ್ನೇನಿದ್ರೂ ಕೆಲ್ಸಾ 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 ಹ್ಮ್ ಮಾಡಿ ಒಳ್ಳೇದಾಗ್ಲಿ ಜೀವ್ಣಿ ಹತ್ರ ಫಸ್ಟ್ ಅದೊಂದ ಇದ್ ಮಾಡ್ಕೊಂಡು ಇದ್ ಮಾಡಿ ಆಮೇಲೆ ನಮ್ಗ್ ನಮ್ ಸಪೋರ್ಟ್ ಏನಿದ್ರು ಇದ್ದ ಇರೋದು ಸರಿ ಸರಿ ಅಣ್ಣ ಸರಿ